ಯಾರ ಜೊತೆಗೋ ವ್ಯವಹಾರ ಇದೆ ಅಂತ ಹೇಳ್ತಾರೆ. ಯಾವುದನ್ನಾದರೂ ಹಂಚ್ಕೊಳ್ಬಹುದು, ಆದರೆ ಪತಿ ಅಥವಾ ಪತ್ನಿಯನ್ನು ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ. ನಾನು ಹೇಗೆ ಬೇರೆ ಒಬ್ಬ ಹೆಂಗಸಿನ ಹತ್ರ ಹೋಗ್ತಾ ಇದ್ದೀನೋ, ನನ್ನ ಹೆಂಡತಿ ಆದವಳು ಬೇರೆ ಗಂಡಸಿನ ಹತ್ರ ಹೋದರೆ, ಹೋಗು, ಯಾರು ಬೇಡ ಅಂದರು ನೀನು ಹೋಗು, ನೀನು ಯಾರ ಜೊತೆಗಾದರೂ ಮಲಗು, ಏಳು, ಬೀಳು. ಅವಿವಾಹಿತ ಯುವತಿ ನನ್ನ ಹಿಂದೆ ಬಿದ್ದಿದ್ದಾರೆ ಅಂತಂದರೆ ಯಾಕೆ ಬೀಳ್ತಾ ಇದ್ದಾರೆ ಅಂತಂಕ. ಅನೈತಿಕ ಸಂಬಂಧದಲ್ಲಿ ಒಬ್ಬ ವ್ಯಕ್ತಿ ಹೋಗೋದು ತುಂಬ ಸುಲಭ, ಅದಕ್ಕೆ ಸಿಕ್ಕಾಕೊಳ್ಳೋದು ತುಂಬ ಸುಲಭ, ಅದರಿಂದ ಹೊರಗಡೆ ಬರೋದಿದೆಯಲ್ಲ ಅದು ಬಹಳ ಕಷ್ಟ. ನಮಸ್ಕಾರ. ನಮ್ಮ Kannada ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸಹ ನನ್ನ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳು. ದಾಂಪತ್ಯ ಜೀವನದ ಮೌಲ್ಯವನ್ನು ಎಲ್ಲರೂ ತಿಳಿದುಕೊಳ್ಳಲಿ, ಕೌಟುಂಬಿಕ ಜೀವನದ ಮಹತ್ವವನ್ನು ತಿಳಿದುಕೊಳ್ಳಲಿ, ಸಂಬಂಧಗಳನ್ನು ಗಟ್ಟಿ ಮಾಡಿಕೊಳ್ಳಲಿ ಎನ್ನುವ ಉದ್ದೇಶದಿಂದ ನಮ್ಮ Kannada ಚಾನೆಲ್ ಮೂಲಕ ನಾವು ಹಲವಾರು ಎಪಿಸೋಡ್ಗಳನ್ನು ಮಾಡ್ತಾ ಬಂದಿದ್ದೀವಿ. ಇದಕ್ಕೆ ನೀವೆಲ್ಲ ಸಹಸ್ರಾರು, ಕೆಲವೊಮ್ಮೆ ಲಕ್ಷಾಂತರ ಸಂಖ್ಯೆಯಲ್ಲಿ ಸ್ಪಂದಿಸಿದ್ದೀರಾ. ನಿಮ್ಮೆಲ್ಲರಿಗೂ ಸಹ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ Kannada ಚಾನೆಲ್ನ ಎಲ್ಲ ಸಿಬ್ಬಂದಿಗಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಮತ್ತೊಮ್ಮೆ ಅರ್ಪಿಸುತ್ತೇನೆ. ದಾಂಪತ್ಯ ಜೀವನದ ಹಲವಾರು ಸಮಸ್ಯೆಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಾವು ಈ ಎಪಿಸೋಡ್ಗಳನ್ನು ಮಾಡ್ತಾ ಬಂದಂತೆಲ್ಲ ಬಹಳಷ್ಟು ಜನ ನನ್ನನ್ನು ಹಲವಾರು ಪ್ರಶ್ನೆಗಳನ್ನು ಕೇಳ್ತಾ ಬಂದಿದ್ದೀರಾ. ನಿಮ್ಮ ತುಂಬ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಬೇಕು ಅಂತಂದರೆ ನಾನು ಬರೆದಿರ್ತಕ್ಕಂಥ ಸುಖ ಸಂಸಾರಕ್ಕೆ ನೂರು ಎಂಟು ಮಾತುಗಳು ಅಂತ ಒಂದು ಸಣ್ಣ ಪುಸ್ತಕ ಇದೆ. ಅದು ನಿಮಗೆ ಸಪ್ನಾ ಆನ್ಲೈನ್ನಲ್ಲಿ ವಿಕಾಸ ಪ್ರಕಾಶನದಲ್ಲಿ ಸಿಕ್ಕುತ್ತೆ, ಅದನ್ನು ತಗೊಳ್ಬಹುದು. ವಿವಾಹದ ಹಲವಾರು ಮಜಲುಗಳನ್ನು ಒಂದು ಏಮಾಗಿಟ್ಟುಕೊಂಡು ಬರೆದಿರ್ತಕ್ಕಂಥ ಅಮ್ಮ ನೀ ಏಕೆ ಮದುವೆ ಆದೆ ಅಂತಕ್ಕಂಥ ಒಂದು ಕಾದಂಬರಿ ಇದೆ, ಅದನ್ನು ಓದಿದರೂ ಸಹ ನಿಮಗೆ ಸಿಕ್ಕುತ್ತೆ. ಆಮೇಲೆ ಪ್ರತಿ ವಿಷಯದ ಬಗ್ಗೆಯೂ ನಾನು ಯಾವ್ಯಾವ ವಿಷಯಗಳನ್ನು ಇಲ್ಲಿ ಹೇಳ್ತಾ ಬಂದಿದ್ದೀನೋ ಆ ವಿಷಯಗಳ ಬಗ್ಗೆ ಎಲ್ಲ ದೀರ್ಘವಾಗಿ ನೀವು ತಿಳ್ಕೊಳ್ಬೇಕು ಅಂತಂದರೆ ವಿವಾಹ ಒಂದು ಚಿಂತನ ಅಂತ ಒಂದು ಪುಸ್ತಕ ಇದೆ, ಅದನ್ನೂ ನೀವು ಖರೀದಿ ಮಾಡಿ ಓದ್ಬೋದು. ಇದೆಲ್ಲದರ ಜೊತೆಗೆ ಇತ್ತೀಚೆಗೆ ನಾನು I am rayon ಅಂತ ಒಂದು ಇಂಗ್ಲೀಷ್ ನಾವೆಲ್, ಪುಟ್ಟ ಒಂದು ಇಂಗ್ಲೀಷ್ ಕಾದಂಬರಿಯನ್ನು ಬರೆದಿದ್ದೇನೆ. ದಂಪತಿಗಳ ಮಧ್ಯೆ ಗೊಂದಲ ಆದಾಗ ಮಕ್ಕಳಲ್ಲಿ ಯಾವ ರೀತಿ ಅದು ಪರಿಣಾಮವನ್ನು ಬೀರುತ್ತೆ ಅನ್ನೋದರ ಬಗ್ಗೆ ಇರ್ತಕ್ಕಂಥ ಒಂದು ಇಂಗ್ಲೀಷ್ ನಾವೆಲ್ ಅದು. ಅದು ನಿಮಗೆ ಅಮೆಜಾನ್ನಲ್ಲಿ ಸಿಕ್ಕುತ್ತೆ, ಸಪ್ನಾ ಬುಕ್ ಹೌಸ್ನಲ್ಲೂ ಸಿಕ್ಕಬಹುದು. ದಯವಿಟ್ಟು ಓದಿ ನೋಡಿ. ಆಗ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದರೆ ಕೋರ್ಟು ಕಚೇರಿ ಇನ್ನೊಂದು ಮತ್ತೊಂದಕ್ಕೆ ಹೋಗದೇನೂ ಇರಬಹುದು ನೀವು. ಇದು ನಿಮ್ಮ ಒಂದು ವೈಯಕ್ತಿಕ ಇಷ್ಟ. ಯಾರಿಗೆ ಓದೋದ್ರಲ್ಲಿ ಆಸಕ್ತಿ ಇದೆಯೋ ದಯವಿಟ್ಟು ಇದನ್ನು ಓದಿ ನೋಡಿ ಅಂತ ಹೇಳಿ ನಾನು ನಿಮ್ಮನ್ನು ಕೇಳ್ಕೊಳ್ತೇನೆ. ಇನ್ನು ಇವತ್ತಿನ ವಿಷಯಕ್ಕೆ ಬರೋದಾದರೆ, ಅನೈತಿಕ ಸಂಬಂಧದ ಬಗ್ಗೆ ಎಚ್ಚರ ಇರಲಿ ಅಂತ.
ಇದು ಎಲ್ಲರನ್ನೂ ಕಾಡುವ ಒಂದು ಪ್ರಶ್ನೆ ಆಗ್ಬಿಟ್ಟಿದೆ. ಬಹಳಷ್ಟು ಜನ ಫೋನ್ ಮಾಡ್ತಾರೆ, ಮೇಡಮ್ ನನ್ನ ಗಂಡನಿಗೆ ಯಾರ ಜೊತೆಗೋ ವ್ಯವಹಾರ ಇದೆ ಅಂತ ಹೇಳ್ತಾರೆ. ಗಂಡಸರು ಫೋನ್ ಮಾಡ್ತಾರೆ, ನನ್ನ ಹೆಂಡತಿಗೆ ಯಾರ ಹತ್ರನೋ ವ್ಯವಹಾರ ಇದೆ ಅಂತ ಹೇಳಿ ಅಂತ. ಇದು ತುಂಬ ಡಿಸ್ಟರ್ಬಿಂಗ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಯಾವುದನ್ನಾದರೂ ಹಂಚ್ಕೊಳ್ಬಹುದು, ಆದರೆ ಪತಿ ಅಥವಾ ಪತ್ನಿಯನ್ನು ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇದನ್ನು ನೀವು ಮನಸ್ಸಿನಲ್ಲಿ ಗಟ್ಟಿಯಾಗಿ ಇಟ್ಕೊಳ್ಬೇಕು. ಕೆಲವರಿಗೆ ನಾವು ಸೂಕ್ಷ್ಮವಾಗಿ ನಿಮ್ಮ ಪತಿಯನ್ನು ಅಥವಾ ನಿಮ್ಮ ಪತ್ನಿಯನ್ನು, ಒಂದು ವೇಳೆ ನಾನೂ ಈ ರೀತಿಯಾಗಿ ಬೇರೆ ಸಂಬಂಧವನ್ನು ಇಟ್ಕೊಂಡಿದ್ರೆ ನಿನಗೆ ಹೇಗೆ ಅನ್ನಿಸ್ತಾ ಇತ್ತು ಅಂತ ಕೇಳಿ ನೋಡಿ ಅಂತ ಕೇಳಿರೋದು ಇದೆ. ಹಾಗೆ ಕೇಳಿದಾಗ ಕೆಲವರು ಎಚ್ಚೆತ್ಕೊಂಡು, ಹೌದಲ್ವಾ, ನಾನು ಹೇಗೆ ಬೇರೆ ಒಬ್ಬ ಹೆಂಗಸಿನ ಹತ್ರ ಹೋಗ್ತಾ ಇದ್ದೀನೋ, ನನ್ನ ಹೆಂಡತಿ ಆದವಳು ಬೇರೆ ಗಂಡಸಿನ ಹತ್ರ ಹೋದರೆ, ಅಥವಾ ನಾನು ಹೇಗೆ ಬೇರೆ ಗಂಡಸಿನ ಹತ್ರ ಹೋಗ್ತಾ ಇದ್ದೀನೋ ಹಾಗೇನೆ ನನ್ನ ಗಂಡನೂ ಬೇರೆ ಹುಡುಗಿಯ ಹತ್ರ ಅಥವಾ ಬೇರೆ ಹೆಂಗಸಿನ ಹತ್ರ ಹೋದರೆ ನನಗೆಷ್ಟು ನೋವಾಗಬಹುದು ಅಂತ ಯೋಚನೆ ಮಾಡೋದು ಒಂದು ಒಳ್ಳೆಯ ಒಂದು ಕ್ರಮ. ಆ ಪ್ರಶ್ನೆಯಿಂದ ಬಹಳಷ್ಟು ಜನ ಗಾಬರಿಯಾಗಿ ತಾವು ಅನೈತಿಕ ಸಂಬಂಧಕ್ಕೆ ಹೋಗ್ತಾ ಇದ್ದೀವಿ ಅಂತಕ್ಕಂಥವರು ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಸ್ ಅಂತ ಹೇಳ್ತೀವಿ, ಅಲ್ಲೇ ತಿಳ್ಕೊಂಡು ವಾಪಸ್ ಬಂದಿರೋದು ಇದೆ. ಇದು ತುಂಬ ಆರೋಗ್ಯಕರವಾದಂಥ ಒಂದು ಹೆಜ್ಜೆ. ಈ ಪ್ರಶ್ನೆಯನ್ನು ಕೇಳಬಹುದು. ಆದರೆ ಈ ಪ್ರಶ್ನೆಯನ್ನು ಕೇಳಿದಾಗ ಕೆಲವು ಗಂಡಸರು ಅಥವಾ ಕೆಲವು ಹೆಂಗಸರು ಏನು ಹೇಳಬಹುದು ಅಂತಂದರೆ, ಹೋಗು, ಯಾರು ಬೇಡ ಅಂದರು ನೀನು ಹೋಗು, ನೀನು ಯಾರ ಜೊತೆಗಾದರೂ ಮಲಗು, ಏಳು ಬೀಳು, ನಾನು ಮಾಡ್ತೀನಿ ಅಂತ ಹೇಳುವಂಥವರು ಇದ್ದಾರೆ. ಹಾಗಾದರೆ ನಾವೇನು ಮಾಡೋದು ಅಂತಕ್ಕಂಥದ್ದು ಮತ್ತೊಂದು ಪ್ರಶ್ನೆ. ಅನೈತಿಕ ಸಂಬಂಧದಲ್ಲಿ ಒಬ್ಬ ವ್ಯಕ್ತಿ ಹೋಗೋದು ತುಂಬ ಸುಲಭ, ಅದಕ್ಕೆ ಸಿಕ್ಕಾಕೊಳ್ಳೋದು ತುಂಬ ಸುಲಭ, ಅದರಿಂದ ಹೊರಗಡೆ ಬರೋದಿದೆಯಲ್ಲ ಅದು ಬಹಳ ಕಷ್ಟ. ಸಿಂಬಳದಲ್ಲಿ ಬಿದ್ದ ಹುಳು ನೀನು ಮಂಕುತಿಮ್ಮ ಅಂತ ಡಿ ವಿ ಜಿ ಅವರು ಒಂದು ಕಡೆ ಹೇಳಿದ್ದಾರೆ, ಎಲ್ಲೋ ಒಂದು ಕಡೆ. ಹಾಗೆ ಈಚೆಗೂ ಬರೋಕ್ಕಾಗಲ್ಲ, ಅಲ್ಲೇ ಇದ್ರೂ ಸಹ ಎಲ್ಲೋ ಒಂದು ಕಡೆ ಕಾಡ್ತಾ ಇರುತ್ತೆ, ನಾನೇನೋ ತಪ್ಪು ಮಾಡಿದ್ದೀನಿ ಅಂತ ಹೇಳಿ. ಒಂದು ಯೋಚನೆ ಮಾಡಿ ನೀವು, ಯಾವುದಾದ್ರೂ ನಾನು ಹೆಂಗಸರ ಪರ ಅಥವಾ ಗಂಡಸರ ಪರ ಅಂತ ಖಂಡಿತವಾಗಿಯೂ ಇಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ. ಹೆಂಗಸರ ಪರವಾಗಿ ಕೆಲವು ವಿಷಯಗಳನ್ನು ಹೇಳಿದಾಗ ಮತ್ತೆ ಗಂಡಸರ ಪರವಾಗಿಯೂ ಕೆಲವು ವಿಷಯಗಳು ಬರುವಂಥದ್ದಿರುತ್ತೆ. ಆಗ ಎರಡನ್ನೂ ಒಟ್ಟಾಗಿ ಮಾಡಿಕೊಂಡು ನೀವು ಕೇಳುಗರು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಈಗ ಒಂದು ವಿವಾಹಿತ ಸ್ತ್ರೀಯ ಹಿಂದೆ ಒಬ್ಬ ವ್ಯಕ್ತಿ ಬಿದ್ದಿದ್ದಾನೆ ಅಂತಂದರೆ, ಅಥವಾ ಒಂದು ಅವಿವಾಹಿತ ಒಂದು ಯುವತಿಯ ಹಿಂದೆ ಒಬ್ಬ ವ್ಯಕ್ತಿ ಬಿದ್ದಿದ್ದಾನೆ ಅಂತಂದರೆ, ಆ ವ್ಯಕ್ತಿ ವಿವಾಹಿತನಾಗಿದ್ದರೂ ಬಿದ್ದಿದ್ದಾನೆ ಅಂತಂದರೆ ಏನು ಕಾರಣ ಇರಬಹುದು ಅನ್ನೋದನ್ನು ನೀವು ಯೋಚನೆ ಮಾಡಿ. ಅಂದರೆ ಇಲ್ಲಿ ನಾವೇನು ಹೇಳ್ತೀವಿ ಅಂತಂದರೆ, ಮಾಂಗರ್ಸ್ ಅಂದರೆ ಕೇಳುವವರು. ನನಗೆ ನಿನ್ನ ಸಹವಾಸ ಬೇಕು ಅಂತ ಒಬ್ಬ ವ್ಯಕ್ತಿ ಕೇಳ್ತಾನೆ, ಅದು ಆ ವ್ಯಕ್ತಿ ಹೆಂಗಸಾಗಿರ್ಬೋದು ಗಂಡಸಾಗಿರ್ಬೋದು. ಈಲ್ಡರ್ಸ್ ಅಂತ, ನೀನು ಕೇಳಿದೆಯಲ್ಲ ನಾನು ಅದಕ್ಕೆ ನನ್ನನ್ನು ನಾನು ನಾನು ಕೊಡ್ತೀನಿ ಅಂತ ಹೇಳಿ, ಅದು ಹೆಂಗಸಾಗಿರ್ಬೋದು ಗಂಡಸಾಗಿರ್ಬೋದು. ಈಲ್ಡರ್ಸ್ ಯಾರು ಈಲ್ಡ್ ಆಗ್ತಾರೋ ಅವರು.
ನಿಮ್ಮ ಹತ್ರಕ್ಕೆ ಬಂದಾಗ, ನಿಮ್ಮನ್ನು ಅರಸಿಕೊಂಡೊಬ್ಬ ವ್ಯಕ್ತಿ ಬಂದಾಗ ಆತ ವಿವಾಹಿತ ಆಗಿರಬಹುದು, ಅರವತ್ತು ದಾಟದವರಾಗಿರ್ಬೋದು, ಅಥವಾ ನಿಮಗಿಂತ ಚಿಕ್ಕ ವಯಸ್ಸಿನವನಾಗಿರಬಹುದು, ನಿಮ್ಮ ವಯಸ್ಸಿನವರೇ ಆಗಿರ್ಬೋದು. ನೀವು ಒಬ್ಬ ವಿವಾಹಿತ ಸ್ತ್ರೀ ಅಂತ ತಿಳಿದುಕೊಂಡೂ ಸಹ ಅವ್ರು ನಿಮ್ಮ ಹತ್ರ ಬರ್ತಾ ಇದ್ದಾರೆ ಅಂತಂದರೆ ಯಾಕೆ ಬರ್ತಾ ಇರ್ಬೋದು ಈ ವ್ಯಕ್ತಿ? ಆತ ಬರೋದ್ರಿಂದ ನನಗೇನು ಲಾಭ ಇದೆ, ನನಗೇನು ನಷ್ಟ ಇದೆ ಅಂತಕ್ಕಂಥದ್ದನ್ನು ನೀವು ಯೋಚನೆ ಮಾಡಬೇಕು. ಹಾಗೆ ಗಂಡಸು ಅಷ್ಟೆ, ಯಾರೋ ನನ್ನನ್ನು ನನ್ನನ್ನು ನೋಡಿ ಅಟ್ರ್ಯಾಕ್ಟ್ ಆದರು, ನಾನೊಬ್ಬ ವಿವಾಹಿತ ವ್ಯಕ್ತಿ, ನನಗೆ ಎರಡು ಮಕ್ಕಳಿದ್ದಾರೆ, ಮೂರು ಮಕ್ಕಳಿದ್ದಾರೆ ಗೊತ್ತಾಗಿದೆ, ನನಗೆ ಮೊಮ್ಮಕ್ಕಳು ಇದ್ದಾರೆ ಅಂತ ಗೊತ್ತಾದರೂ ಸಹ ಆಕೆ ನನ್ನ ಹಿಂದೆ ಬರ್ತಾ ಇದ್ದಾರೆ, ಆಕೆಗೂ ಎರಡು ಮಕ್ಕಳಿದೆ ಅಥವಾ ಆಕೆಗೆ ಮಕ್ ಮದುವೆನೇ ಆಗಿಲ್ಲ, ಒಂದು ಅವಿವಾಹಿತ ಯುವತಿ ನನ್ನ ಹಿಂದೆ ಬಿದ್ದಿದ್ದಾರೆ ಅಂತಂದರೆ ಯಾಕೆ ಬೀಳ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ತಾವು ಯೋಚನೆ ಮಾಡಬೇಕು. ಒಳಕ್ಕೆ ಹೋದ ಮೇಲೆ ಯಾವತ್ತು ಯಾವ ರೀತಿಯಾದ ತಿರುವುಗಳನ್ನು ಈ ಅನೈತಿಕ ಸಂಬಂಧಗಳು ತಗೊಳ್ಳುತ್ತೆ ಅಂತಕ್ಕಂಥದ್ದನ್ನು ನೀವು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ಇದಕ್ಕೆ ಸಿಕ್ಕಾಕೊಂಡ್ಬಿಟ್ಟು ಆಮೇಲೆ ನಮ್ಮ ಹತ್ರ ಬಂದು, ಮೇಡಮ್ ನನಗೆ ಆಸ್ತಿ ಬರ್ಕೊಡು ಅಂತ ಕೇಳ್ತಾ ಇದ್ದಾರೆ, ನನಗೆ ಅದು ಮಾಡು ಅಂತ ಕೇಳ್ತಾ ಇದ್ದಾರೆ, ಇದು ಮಾಡು ಅಂತ ಕೇಳ್ತಾ ಇದ್ದಾರೆ, ಇಲ್ಲದಿದ್ದರೆ ಈ ರೀತಿಯಾಗಿ ನಿನ್ನನ್ನು ಅವಮಾನ ಮಾಡ್ತೀನಿ ಅಂತ ಕೇಳ್ತಾ ಇದ್ದಾರೆ, ಈ ರೀತಿಯಾಗಿ ಮಾಡ್ತೀನಿ ಅಂತ ಕೇಳ್ತಾ ಇದ್ದಾರೆ. ಅದೆಲ್ಲದರಿಂದ ಹೊರಕ್ಕೆ ಬರೋದು ಯಾತಕ್ಕೆ? ಅದೆಲ್ಲದರ ಬಗ್ಗೆ ನೀವು ಯೋಚನೆ ಮಾಡೋದು ಎಷ್ಟು ಕಷ್ಟ ಅಲ್ವಾ? ಸೋಗಿನ ಬದುಕು ಅಂತ ಹೇಳ್ತೀವಿ. ಅಂದರೆ ನಮ್ಮದಲ್ಲದೇ ಇರೋ ಜೀವನವನ್ನು ನಾವು ಮಾಡ್ತಾ ಇರಬೇಕಾಗತ್ತೆ. ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ಮಾಡಿ ಯಾವುದಾದ್ರೂ ತಪ್ಪನ್ನು ಮಾಡೋದು ತುಂಬ ಸುಲಭ. ಆ ತಪ್ಪನ್ನು ಮಾಡಿದ ಮೇಲೆ ಆ ಹಿಂಸೆ ಆಗ್ತಾ ಇರುತ್ತಲ್ಲ, ಯಾರಿಗೂ ಗೊತ್ತಾಗದೇ ಇದ್ರೂ ಸಹ ಮುಸುಕು ಹಾಕಿಕೊಂಡು ನೀವು ಮಲಗಿಕೊಂಡಾಗ ನೀವೇನು ತಪ್ಪು ಮಾಡಿದಿರ, ನೀವೇನು ಮಾಡಿಲ್ಲ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಆ ಒಂದು ಕಾತಾಳ, ಆ ಒಂದು ಕಷ್ಟ, ಅದನ್ನೆಲ್ಲ ಅನುಭವಿಸಬೇಕಾದ ಅವಶ್ಯಕತೆ ಇದೆಯೇ ಅಂತಕ್ಕಂಥದ್ದನ್ನು ಯೋಚನೆ ಮಾಡಿ. ಇದಕ್ಕೆ ಬದಲಾಗಿ ನೀವೇನು ಮಾಡ್ಬೋದು ಅಂತಂದರೆ, ಈ ರೀತಿಯಾದಂಥ ಒಂದು ಥಾಟ್ಸ್ ನಿಮಗೆ ಬರೋಕ್ಕೆ ಶುರುವಾದ ತಕ್ಷಣ ಅಥವಾ ಯಾರಾದರೂ ನಿಮ್ಮನ್ನು ಸೆಳೀತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ದಯವಿಟ್ಟು ನೀವು ಒಬ್ಬ ಸಂಧಾನಕಾರರ ಹತ್ರ, ಅಂದರೆ ಮ್ಯಾರೇಜ್ ಕೌನ್ಸಿಲರ್ಸ್ ಅಂತ ಹೇಳ್ತೀವಿ, ಅಥವಾ ಸೈಕಾಲಜಿಸ್ಟ್ ಹತ್ರ, ಮನಃಶಾಸ್ತ್ರಜ್ಞರ ಹತ್ರ ಹೋಗಿ ನಿಮ್ಮ ಒಂದು ಹವ್ಯಾಸಗಳನ್ನು ಬೇರೆ ಕಡೆಗೆ ನೀವು ಪರಿವರ್ತನೆ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಯಾವುದಾದ್ರೂ ಆಸಕ್ತಿಗಳನ್ನು, ಒಳ್ಳೆಯ ಆಸಕ್ತಿಗಳನ್ನು ಬೆಳೆಸ್ಕೊಳ್ಳಿ. ಹಾಗೆ ಮಾಡಿದರೆ ಬಹುಶಃ ನೀವು ಇದರಿಂದ ಹೊರಬರಬಹುದು ಅಂತ ಅನಿಸುತ್ತೆ. ದಯವಿಟ್ಟು ವಿವಾಹ ಆದ ಮೇಲೆ ವಿವಾಹಿತ ವ್ಯಕ್ತಿಗಳು, ಅಂದರೆ ವಿವಾಹ ಆಗೋಕ್ಕೆ ಮುಂಚೆ ಮಾಡ್ಬೋದಾ ಅಂತಂದರೆ ಆಗಲೂ ಮಾಡಬಾರ್ದು. ಅನೈತಿಕ ಸಂಬಂಧಗಳ ಕಡೆಗೆ ದಯವಿಟ್ಟು ವಾಲಬೇಡಿ ಅಂತ ಕೇಳ್ಕೊಳ್ತೇನೆ.